ಭಾಷೆಗಳು. ನಮ್ಮ ದೇಶದ ಒಟ್ಟು ಅಧಿಕೃತ ಭಾಷೆಗಳು ಇಪ್ಪತ್ತೆರಡು. ಅವು ಆಸಾಮಿ, ಬೆಂಗಾಲಿ, ಗುಜರಾತಿ, ಹಿಂದಿ, ಕನ್ನಡ, ಕಾಶ್ಮೀರಿ, ಮಲಯಾಳಂ, ಮರಾಠಿ, ಒರಿಯಾ, ಪಂಜಾಬಿ, ಸಂಸ್ಕೃತ, ತಮಿಳು, ತೆಲುಗು, ಉರ್ದು, ಸಿಂಧಿ, ಕೊಂಕಣಿ, ಮಣಿಪುರಿ, ನೇಪಾಳ್, ಬೋಡೋ, ಡೋಗ್ರಿ, ಮೈಥಿಲಿ, ಸಂಥಾಲಿ. ಇವು ಅಧಿಕೃತ ಭಾಷೆಗಳು ಇಪ್ಪತ್ತೆರಡು. ಇನ್ನು ನಮ್ಮ ನೋಟಿನಲ್ಲಿರುವಂಥ ಭಾಷೆಗಳು ಹದಿನೈದು, ಮುದ್ರಿತ ಭಾಷೆಗಳು ಹದಿನೈದು. ಅವು ಆಸಾ ಆಸಾಮಿ, ಬೆಂಗಾಲಿ, ಗುಜರಾತಿ, ಕನ್ನಡ, ಕಾಶ್ಮೀರಿ, ಕೊಂಕಣಿ, ಮಲಯಾಳಂ, ಮರಾಠಿ, ನೇಪಾಳ್, ಒರಿಯಾ, ಪಂಜಾಬಿ, ಸಂಸ್ಕೃತ. ಇವು ಅಧಿಕೃತ ಭಾಷೆಗಳು. ನಮ್ಮ ನೋಟಿನಲ್ಲಿರುವಂಥ ಹದಿನೈದು ಭಾಷೆಗಳು. ದೇಶದ ಭಾಷೆಗಳು, ಅಧಿಕೃತ ಭಾಷೆಗಳು ಇಪ್ಪತ್ತೆರಡು, ನೋಟಿನಲ್ಲಿರುವಂಥ ಭಾಷೆಗಳು ಹದಿನೈದು, ತಮಿಳು, ತೆಲುಗು, ಉರ್ದು. ಇನ್ನೊಂದು ಸಾರಿ ಹೇಳ್ತೀನಿ. ಆಸಾಮಿ, ಬೆಂಗಾಲಿ, ಗುಜರಾತಿ, ಕನ್ನಡ, ಕಾಶ್ಮೀರ್, ಕೊಂಕಣಿ, ಮಲಯಾಳಂ, ಮರಾಠಿ, ನೇಪಾಳ್, ಒರಿಯಾ, ಪಂಜಾಬಿ, ಸಂಸ್ಕೃತ, ತಮಿಳು, ತೆಲುಗು ಮತ್ತು ಉರ್ದು. ಇವು ನೋಟಿನಲ್ಲಿರುವಂಥ ಹದಿನೈದು ಭಾಷೆಗಳು.